20ನೇ ಪ್ರಶ್ನೆ, ಭಾರತದಲ್ಲಿ ಕೈಗೊಂಡ ಪ್ರಮುಖ ಪರಿಸರ ಚಳುವಳಿಗಳನ್ನ ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಯಾವ ಯಾವ ಚಳುವಳಿಗಳು ನಡೆದಿವೆ? ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ನರ್ಮದಾ ಬಚಾವ್ ಆಂದೋಲನ, ಮೌನ ಕಣಿವೆ ಆಂದೋಲನ, ಕೈಗಾ ವಿರೋಧಿ ಚಳುವಳಿ, ಕರ್ನಾಟಕ ಕರಾವಳಿಯಲ್ಲಿನ ಇತರ ಸ್ಥಾವರ ವಿರೋಧಿ ಚಳುವಳಿಗಳು. ಸೊ ಈ ಎಲ್ಲ ಚಳುವಳಿಗಳ ಬಗ್ಗೆ ನೀವು ಆಗ್ಲೇ ಓದಿದ್ದೀರಾ ಅಲ್ವಾ ಮಕ್ಳೇ? ಸೊ ಚಿಪ್ಕೋ ಚಳುವಳಿ ಎಲ್ಲಿ ಪ್ರಾರಂಭವಾಯ್ತು? ಉತ್ತರ ಪ್ರದೇಶದಲ್ಲಿ, UP ನಲ್ಲಿ. ಓಕೆ, ಅಪ್ಪಿಕೋ ಚಳುವಳಿ ಪ್ರಾರಂಭವಾಗಿದ್ದು ಕರ್ನಾಟಕದಲ್ಲಿ, ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಅದೇ ರೀತಿ ನರ್ಮದಾ ಬಚಾವ್ ಆಂದೋಲನ ಗುಜರಾತ್ನಲ್ಲಿ ಉಂಟಾಗಿದ್ದು, ಮೌನ ಕಣಿವೆ ಆಂದೋಲನ ಆಗಿದ್ದು ಕೇರಳದಲ್ಲಿ, ಕೈಗಾ ವಿರೋಧಿ ಚಳುವಳಿ ಕೂಡ ಆಗಿದ್ದು ಉತ್ತರ ಕನ್ನಡದಲ್ಲಿ. ಅಣುಸ್ಥಾವರ ಸ್ಥಾಪನೆಯ ವಿರುದ್ಧ ನಡೆದಂಥ ಕರಾವಳಿಯಲ್ಲಿನ ಇತರ ವಿರೋಧಿ ಚಳುವಳಿಗಳು MRPL ಸ್ಥಾಪನೆಗೆ ಉಂಟ Mangaluru refinery limited, petrochemicals limited. Okay, so ಈ ತರ ಕಂಪನಿಯ ಸ್ಥಾಪನೆಗಳ ವಿರುದ್ಧ ಉಂಟಾದಂತಹ ಈ ತರ ಚಳುವಳಿಗಳು ಇವೆಲ್ಲ ಏನು ಭಾರತದಲ್ಲಿ ಕೈಗೊಂಡ ಪ್ರಮುಖ ಪರಿಸರ ಚಳುವಳಿಗಳು. ಈ ಎಲ್ಲ ಚಳುವಳಿಗಳ ಉದ್ದೇಶ ಏನಾಗಿತ್ತು ಮಕ್ಕಳೇ? ಪರಿಸರ ಸಂರಕ್ಷಣೆ ಮಾಡುವುದು, ಜೀವ ಪ್ರಭೇದಗಳನ್ನ ಉಳಿಸುವುದು ಮತ್ತು ಪರಿಸರ ಹಾನಿಯನ್ನ ತಪ್ಪಿಸುವುದು, ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವುದು. ಈ ಎಲ್ಲ ಚಳುವಳಿಗಳ ಬಗ್ಗೆ ನೀವು ಆಲ್ರೆಡಿ ಓದಿದ್ದೀರ 2-3 ವಾಕ್ಯಗಳಲ್ಲಿ. ಓಕೆ, ಸೊ ಅದನ್ನೇ ಇಲ್ಲಿ ಸ್ವಲ್ಪ ಎರಡೆರಡು ವಾಕ್ಯಗಳನ್ನ ಬರಿಬೇಕಾಗತ್ತೆ. ಓಕೆನಾ? ಸೊ ಮತ್ತೆ ನಾನು ತಿರ್ಗಾ ಇದನ್ನೇ ಹೇಳೋದಿಲ್ಲ ಇದ್ರಲ್ಲಿ. ಓಕೆ.